ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯ ಜ್ಞಾನದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು 10 ರಸಪ್ರಶ್ನೆಗಳು, ನಾನು ಆಲ್ರೆಡಿ ಇದನ್ನು ಇನ್ಸ್ಟಾ ಮತ್ತು ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ಅಲ್ಲಿ ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ಇಲ್ಲಿ ನಾವು ಆನ್ಸರ್ನ ಚೆಕ್ ಮಾಡೋಣ. ಮೊದಲನೇದಾಗಿ, ದೇಶದ ಪ್ರಧಾನ ಟಂಕಶಾಲೆ ಇರುವ ಸ್ಥಳ ಯಾವುದು? ನಾಸಿಕ್, ಕಲ್ಕತ್ತಾ, ಬೆಂಗಳೂರು, ಮುಂಬೈ. ಸರಿಯಾದ ಉತ್ತರ ನಾಸಿಕ್. ದೇಶದ ಪ್ರಧಾನ ಟಂಕಶಾಲೆ ಇರುವ ಸ್ಥಳ ಯಾವುದು ಅಂದರೆ ಅದು ನಾಸಿಕ್. ನೀಲಿ ಕ್ರಾಂತಿ ಇದಕ್ಕೆ ಸಂಬಂಧಿಸಿದೆ. ಕೃಷಿಗಾರಿಕೆ, ಕೈಗಾರಿಕೆ, ಮೀನುಗಾರಿಕೆ, ತೈಲ ಉತ್ಪಾದನೆ. ನೀಲಿ ಕ್ರಾಂತಿ ಅನ್ನೋದು ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಮೀನುಗಾರಿಕೆ. ನೀಲಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಅದು ಮೀನುಗಾರಿಕೆಗೆ ಸಂಬಂಧಿಸಿದೆ. ಕಪ್ಪು ಕ್ರಾಂತಿ ಇದಕ್ಕೆ ಸಂಬಂಧಿಸಿದೆ. ಕಲ್ಲಿದ್ದಲು ಗಣಿಗಾರಿಕೆ, ಮೆಣಸು ಉತ್ಪಾದನೆ, ರಸ್ತೆಗಳ ಅಭಿವೃದ್ಧಿ, ಕೃಷಿ ಕೈಗಾರಿಕೆ. ಸರಿಯಾದ ಉತ್ತರ ತೈಲ ಉತ್ಪಾದನೆ. ಸರಿಯಾದ ಉತ್ತರ ತೈಲ ಉತ್ಪಾದನೆ. ಕಪ್ಪು ಕ್ರಾಂತಿ ತೈಲ ಉತ್ಪಾದನೆಗೆ ಸಂಬಂಧಿಸಿದೆ. ಭದ್ರಾವತಿ ಜಲವಿದ್ಯುತ್ ಯೋಜನೆ ಇರುವುದು ಕರ್ನಾಟಕ, ತಮಿಳುನಾಡು, ಒರಿಸ್ಸಾ, ಆಂಧ್ರ ಪ್ರದೇಶ. ಸರಿಯಾದ ಉತ್ತರ ಕರ್ನಾಟಕ. ಭದ್ರಾವತಿ ಜಲವಿದ್ಯುತ್ ಯೋಜನೆ ಇರುವುದು ಕರ್ನಾಟಕದಲ್ಲಿ. ಐದನೆಯ ಪ್ರಶ್ನೆ, ಟಾಟಾ ವಿದ್ಯುತ್ ಮತ್ತು ಉಕ್ಕಿನ ಕಾರ್ಖಾನೆಗೆ ಯಾವ ರಾಜ್ಯದಲ್ಲಿದೆ? ಟಾಟಾ ಮತ್ತು ಕಬ್ಬಿಣ ಉಕ್ಕಿನ ಕಾರ್ಖಾನೆ ಯಾವ ರಾಜ್ಯದಲ್ಲಿದೆ? ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಜಾರ್ಖಂಡ್, ಗುಜರಾತ್. ಸರಿಯಾದ ಉತ್ತರ ಜಾರ್ಖಂಡ್. ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಜಾರ್ಖಂಡ್ ರಾಜ್ಯದಲ್ಲಿದೆ. ಪ್ರಸಾರ ಭಾರತಿಯನ್ನು ಸ್ಥಾಪಿಸಿದ್ದು ಯಾವಾಗ?
ಸರಿಯಾದ ಉತ್ತರ 1997. ಪ್ರಸಾರ ಭಾರತಿಯನ್ನು ಸ್ಥಾಪಿಸಿದ್ದು 1997ರಲ್ಲಿ. ಚದುರಂಗ ಆಟವು ಯಾವ ದೇಶದಲ್ಲಿ ಉಗಮವಾಯಿತು? Africa, China, Japan, Bharat. ಸರಿಯಾದ ಉತ್ತರ ಭಾರತ. ಚದುರಂಗ ಆಟವು ಮೊದಲನೇದಾಗಿ ಭಾರತ ದೇಶದಲ್ಲಿ ಉಗಮವಾಯಿತು. ಎಂಟನೆಯ ಪ್ರಶ್ನೆ, ಜೈನ ಧರ್ಮದ ಮೊದಲ ತೀರ್ಥಂಕರರು ಯಾರು? ವರ್ಧಮಾನ, ಮಹಾವೀರ, ವೃಷಭನಾಥ, ಪಾರ್ಶ್ವನಾಥ. ಸರಿಯಾದ ಉತ್ತರ ವೃಷಭನಾಥ. ಜೈನ ಧರ್ಮದ ಮೊದಲ ತೀರ್ಥಂಕರರು ವೃಷಭನಾಥ. ಪ್ರಶ್ನೆ ಸಂಖ್ಯೆ 9, ನಂದ ರಾಜವಂಶದ ಸಂಸ್ಥಾಪಕರು ಯಾರು? ಬಿಂಬಸಾರ, ಅಜಾತಶತ್ರು, ಮಹಾಪದ್ಮಾನಂದ, ಅಶೋಕ. ಇಲ್ಲಿ ಸರಿಯಾದ ಉತ್ತರ ಮಹಾಪದ್ಮಾನಂದ. ನಂದ ರಾಜವಂಶದ ಸಂಸ್ಥಾಪಕರು ಮಹಾಪದ್ಮನಂದ. 10ನೆಯ ಪ್ರಶ್ನೆ, ಭಾರತದ ರೈಲು ಸಂಚಾರ ಯಾವಾಗ ಪ್ರಾರಂಭವಾಯಿತು? ಏಪ್ರಿಲ್ 1983, ಮೇ 1957, ಮೇ 1854, ಜೂನ್ 1856. ಸರಿಯಾದ ಉತ್ತರ ಏಪ್ರಿಲ್ 1983. ಭಾರತದ ರೈಲು ಸಂಚಾರ ಏಪ್ರಿಲ್ 1983ರಲ್ಲಿ ಪ್ರಾರಂಭ.